ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡೋದು ಪವಿತ್ರವಾದ ತುಳಸಿ ಗಿಡವನ್ನು ಯಾವ ಸ್ಥಳದಲ್ಲಿ ನೆಟ್ಟರೆ ಅದು ಆರೋಗ್ಯಕ್ಕೂ ಮತ್ತು ಮನೆಯ ಬೆಳವಣಿಗೆಗೂ ಅತ್ಯಂತ ಲಾಭಕರವಾಗುತ್ತದೆ ಎಂಬುದರ ಬಗ್ಗೆ. ಹೆಚ್ಚು ಜನರು ಮನೆಯಲ್ಲೇ ತುಳಸಿ ನೆಡುತ್ತಾರೆ, ಆದರೆ ಅದರ ಸ್ಥಳ, ದಿಕ್ಕು ಮತ್ತು ದಿನ ತಿಳಿದು ನೆಟ್ಟರೆ ಅದರ ಫಲ ಹಲವು ಪಟ್ಟು ಹೆಚ್ಚಾಗುತ್ತದೆ. ತುಳಸಿಯ ಮಹತ್ವ. ತುಳಸಿ ಭಾರತೀಯ ಸಂಸ್ಕೃತಿಯಲ್ಲಿ ದೇವತೆಯಂತೆಯೇ ಪೂಜಿಸಲ್ಪಡುತ್ತದೆ. ತುಳಸಿ ದೇವಿಯು ವಿಷ್ಣುವಿನ ಪ್ರಿಯೆ ಎಂದು ಹೇಳಲಾಗುತ್ತದೆ. ಇದು ಮನೆಗೆ ಶಾಂತಿ, ಸಮೃದ್ಧಿ ಮತ್ತು ಧನದ ಹರಿವು ತರಬಹುದು ಎಂದು ಪುರಾಣಗಳಲ್ಲಿ ಉಲ್ಲೇಖ ಇದೆ. ಆರೋಗ್ಯದ ದೃಷ್ಟಿಯಿಂದ ನೋಡಿದರೆ ತುಳಸಿಯ ಎಲೆಗಳಲ್ಲಿ ಇರುವ ಪ್ರಾಕೃತಿಕ ರಾಸಾಯನಿಕಗಳು ಶೀತ, ಕಫ, ಜ್ವರ ಮತ್ತು ಶ್ವಾಸಕೋಶದ ಸಮಸ್ಯೆಗಳಿಗೆ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತವೆ. ಯಾವ ದಿಕ್ಕಿನಲ್ಲಿ ನೆಟ್ಟರೆ ಉತ್ತಮ? ತುಳಸಿಯನ್ನು ಯಾವ ದಿಕ್ಕಿನಲ್ಲಿ ನೆಡುವುದು ತುಂಬಾ ಮುಖ್ಯ. ವಾಸ್ತುಶಾಸ್ತ್ರ ಪ್ರಕಾರ ತುಳಸಿ ಗಿಡವನ್ನು ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ನೆಟ್ಟರೆ ಅತ್ಯಂತ ಶುಭ. ಸೂರ್ಯೋದಯದ ಬೆಳಕು ತುಳಸಿಗೆ ನೇರವಾಗಿ ಬಿದ್ದರೆ ಅದು ಶಕ್ತಿಯುತನಾಗುತ್ತದೆ ಮತ್ತು ಅದರಲ್ಲಿರುವ ಪಾಸಿಟಿವ್ ಎನರ್ಜಿ ಮನೆಯಾದ್ಯಂತ ಹರಡುತ್ತದೆ. ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ನೆಟ್ಟರೆ ಬೆಳವಣಿಗೆ ನಿಧಾನವಾಗಬಹುದು ಮತ್ತು ಅದರ ಶಕ್ತಿಯು ಕಡಿಮೆಯಾಗಬಹುದು. ಯಾವ ಸ್ಥಳದಲ್ಲಿ ನೆಟ್ಟರೆ ಉತ್ತಮ ಫಲ? ತುಳಸಿಯನ್ನು ನೆಡುವ ಸ್ಥಳ ಶುದ್ಧವಾಗಿರಬೇಕು. ಮನೆಯ ಮುಂಭಾಗ ಅಥವಾ ಆವರಣದ ಮಧ್ಯಭಾಗದಲ್ಲಿ ನೆಟ್ಟರೆ ಅದು ಹೆಚ್ಚು ಬೆಳೆಯುತ್ತದೆ. ಮನೆಗಳ ಒಳಭಾಗದಲ್ಲಿ ಹೂಮಂದಿರದ ಹತ್ತಿರ ಅಥವಾ ಅಂಗಳದ ಕೋನದಲ್ಲಿ ನೆಟ್ಟರೆ ಅದು ಆರೋಗ್ಯದ ದೃಷ್ಟಿಯಿಂದ ಅತ್ಯಂತ ಲಾಭಕರ. ಹಾಗೂ ತುಳಸಿ ಸುತ್ತಲೂ ಕಸ ಅಥವಾ ಪ್ಲಾಸ್ಟಿಕ್ ಇರಬಾರದು. ಶುದ್ಧ ವಾತಾವರಣದಲ್ಲೇ ಅದರ ಶಕ್ತಿ ಬೆಳೆಯುತ್ತದೆ. ಯಾವ ದಿನ ಮತ್ತು ಹೇಗೆ ನೆಡಬೇಕು? ತುಳಸಿ ನೆಡುವ ಅತ್ಯಂತ ಶುಭ ದಿನವೆಂದರೆ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನ. ಇದನ್ನು ತುಳಸಿ ವಿವಾಹ ದಿನವೂ ಎನ್ನುತ್ತಾರೆ. ಇದೇ ದಿನ ತುಳಸಿಯನ್ನು ಹೊಸ ಕುಂಭದಲ್ಲಿ ಅಥವಾ ಮಣ್ಣಿನ ಹಂಡಿಯಲ್ಲಿ ನೆಟ್ಟರೆ ಅದರಿಂದ ಸೌಭಾಗ್ಯ ಮತ್ತು ಆರೋಗ್ಯ ಎರಡೂ ಬರುತ್ತದೆ. ನೆಡುವಾಗ ಗಂಗಾ ಜಲ ಅಥವಾ ಶುದ್ಧ ನೀರಿನಿಂದ ಮಣ್ಣು ನೆನೆಸಬೇಕು ಮತ್ತು ಓಂ ತುಳಸ್ಯೈ ನಮಃ ಎಂದು ಜಪ ಮಾಡಬೇಕು. ಆರೈಕೆ ಮತ್ತು ಲಾಭಗಳು. ಪ್ರತಿ ಬೆಳಗ್ಗೆ ತುಳಸಿಗೆ ನೀರು ಹಾಕುವುದು ಮತ್ತು ದೀಪ ಹಚ್ಚುವುದು ಅತ್ಯಂತ ಪವಿತ್ರ ಕಾರ್ಯ. ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ. ತುಳಸಿಯ ಎಲೆಗಳನ್ನು ಚಹಾದಲ್ಲಿ, ಕಷಾಯದಲ್ಲಿ ಅಥವಾ ತಾಜಾ ನೀರಿನಲ್ಲಿ ಬಳಕೆ ಮಾಡಿದರೆ ಶರೀರದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ತುಳಸಿ ಮನೆಯಲ್ಲಿದ್ದರೆ ಅದು ನೈಸರ್ಗಿಕ ಏರ್ ಪ್ಯೂರಿಫೈಯರ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಹೀಗಾಗಿ ಸ್ನೇಹಿತರೆ, ತುಳಸಿಯನ್ನು ಸರಿಯಾದ ದಿಕ್ಕಿನಲ್ಲಿ ಮತ್ತು ಶುದ್ಧ ಸ್ಥಳದಲ್ಲಿ ನೆಟ್ಟರೆ ಅದು ಕೇವಲ ಗಿಡವಲ್ಲ, ಅದು ದೇವತ್ವದ ಶಕ್ತಿ ಮತ್ತು ಆರೋಗ್ಯದ ಆಶೀರ್ವಾದವಾಗುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.